ಯಾಕೆ ಜನ ಇಷ್ಟು ಜನ ಇರ್ತಾರೆ ಅಂದ್ರೆ ಈ ಒಂದು ಕಾರಣಕ್ಕೆ. ಬೆಣ್ಣೆ ಅಂತೂ ಹಾಕಿ ರುಬ್ಬಿಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ, ನಾನು ಸಂತು. ಇವತ್ತೊಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಾವು ಬಂದಿರೋ ಜಾಗ ಯಾವುದಪ್ಪ ಅಂತಂದ್ರೆ ಚನ್ನಪಟ್ಟಣದ ಎಕ್ಸಿಟ್ ಪಾಯಿಂಟ್ ಅಲ್ಲಿರುವಂಥ Chikkamaluru ಅನ್ನೋ ಒಂದು ಜಾಗದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ರಾಜಣ್ಣನವರು ಒಂದು ದೋಸೆ ಹೋಟೆಲ್ನ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡ್ ಬರ್ತಾರೆ. ಲೋಕಲಿ ಸಿಕ್ಕಾಬಟ್ಟೆ ಪಾಪ್ಯುಲರ್ ಅಂತಾನೆ ಹೇಳ್ಬೋದು. ಇವ್ರ ಹತ್ರ ಕೇವಲ ಐದೇ ಐಟಮ್ ಸಿಗೋದು: ಬೆಣ್ಣೆ ಇಡ್ಲಿ, ಬೆಣ್ಣೆ ದೋಸೆ, ಪೂರಿ, ಚಿತ್ರಾನ್ನ ಮತ್ತೆ ಪಲಾವು. ಈ ಐದೇ ಐಟಮು ಲೋಕಲಿ ಸಿಕ್ಕಾಬಟ್ಟೆ ಪಾಪ್ಯುಲರ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಇವರ ಬೆಣ್ಣೆ ಮಸಾಲೆ ದೋಸೆಗೆ ಒಂದು ಸೆಪರೇಟ್ ಫ್ಯಾನ್ ಬೇಸ್ ಇದೆ ಅಂತ ಹೇಳ್ಬೋದು. ಹೋಗಿ ಓನರ್ನ ಮಾತಾಡ್ಸೋಣ, ಜೊತೆಗೆ ಯಾವಾಗ ಶುರು ಮಾಡಿದ್ರು, ಏನೇನು ಫುಡ್ ಸಿಗುತ್ತೆ ಅಂತ ಕೇಳಿ ತಿಳ್ಕೊಂಡು ಆ ಫುಡ್ನ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರೇ ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಫುಡ್ನ ಟ್ರೈ ಮಾಡೋಣ. ಎಸ್, ನಮ್ಮ ಮೊದಲ ಐಟಮ್ ತಗೊಂಡಿದೀವಿ ಇಡ್ಲಿ ಜೊತೆಗೆ ಬೆಣ್ಣೆ, ಜೊತೆಗೆ ಗಟ್ಟಿ ಚಟ್ನಿ ನಾನೇ ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದೀನಿ. ಮತ್ತೆ ಒಂದು ವಡೆ ಕೊಟ್ಟಿದ್ದಾರೆ. ಆಹಾ, ಸಾಫ್ಟ್ ಆಗಿದೆ, ತಿಕ್ಕಾಗಿದೆ, ಮೇಲ್ಗಡೆ ಬೆಣ್ಣೆ ಜಾರ್ಕೊಂಡು ಹೋಗಿದೆ. ನೋಡೋಕೆ ಅಷ್ಟು ಟೆಂಪ್ಟಿಂಗ್ ಆಗಿತ್ತು. ಹಂಗೆ ಮುರ್ಕೊಂಡು ಚಟ್ನಿ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ. ಹ್ಮ್ ಇಡ್ಲಿ ಸ್ವಲ್ಪ ಹುಳಿ, ಆ ಹುಳಿನ ಕಂಟ್ರೋಲ್ ಮಾಡೋಕ್ಕೆ ಬೆಣ್ಣೆ ಇದೆಯಲ್ಲ, ಸ್ವಲ್ಪ ಬೆಣ್ಣೆ ಹಾಕೊಂಡು ತಿಂದ್ರೆ ಮಜಾ ಇದೆ. ಇಡ್ಲಿ ಕಾಸ್ಟ್ ಬಂದು ಹದಿನೈದು ರೂಪಾಯಿ, ವಡೆ ಕಾಸ್ಟ್ ಬಂದು ಐದು ರೂಪಾಯಿ, ಬೆಣ್ಣೆ ಕಾಸ್ಟು ಹತ್ತು ರೂಪಾಯಿ, ಟೋಟಲ್ ಮೂವತ್ತು ರೂಪಾಯಿ. ಒಂದು ಇಡ್ಲಿ, ಒಂದು ವಡೆ, ಬೆಣ್ಣೆ. ನಾನು ಎಕ್ಸ್ಟ್ರಾನೇ ಗಟ್ಟಿ ಚಟ್ನಿ ತೊಗೊಬಂದಿದ್ದೀನಿ, ಅದು ಸ್ವಲ್ಪ ಬೆಣ್ಣೆ ಹಾಕೊಂಡು ತಿನ್ನೋಣ. ಹ್ಞೂ ನೀವು ನಾರ್ಮಲ್ ಚಟ್ನಿ ಜೊತೆ ಟ್ರೈ ಮಾಡ್ತಿರಲ್ಲೋ ಗೊತ್ತಿಲ್ಲ, ಗಟ್ಟಿ ಚಟ್ನಿ ಜೊತೆ ಟ್ರೈ ಮಾಡಿ, ಮಸ್ತಾಗಿದೆ. ಆ ಬೆಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಗಟ್ಟಿ ಚಟ್ನಿ ಗಟ್ಟಿ ಚಟ್ನಿ ಡಿಪ್ ಮಾಡ್ಕೊಂಡು ತಿಂತಾ ಇದ್ರೆ ಈ ಹುಳಿ ಫ್ಲೇವರ್ ಗೊತ್ತಾಗಲ್ಲ. ಜೊತೆಗೆ ಸಾಫ್ಟ್ ಇದೆಯಲ್ಲ ಇಡ್ಲಿ, ಆ ಸಾಫ್ಟ್ನೆಸ್ ತಿನ್ಬೇಕಾದ್ರೆ ಮಜಾ ಕೊಡುತ್ತೆ. ನೆಕ್ಸ್ಟು ವಡೆ ತಿನ್ನೋಣ. ಹ್ಞೂ ಚೆನ್ನಾಗಿದೆ, ಸ್ಪಂಜ್ ಥರ ಇದೆ. ಕಚ್ಚಬೇಕಾದ್ರೆ ಸ್ವಲ್ಪ ಹಾರ್ಡ್ ಅನ್ಸೂರು ಕೂಡ, ಪ್ರೆಸ್ ಮಾಡ್ಬೇಕಾದ್ರೆ ಒಳ್ಳೆ ಸ್ಪಾಂಜ್ ಇದ್ದಂಗಿದೆ. ಲಾಸ್ಟ್ ಬೈಟು ತಿಂದ್ಬಿಟ್ಟು ನೆಕ್ಸ್ಟ್ ಐಟಮ್ ಟ್ರೈ ಮಾಡೋಣ. ಎಸ್, ನಮ್ಮ ಎರಡನೇ ಐಟಮ್ ತಗೊಂಡಿದ್ವಿ, ಬೆಣ್ಣೆ ಖಾಲಿ ದೋಸೆ. ಇದಕ್ಕೆ ನಮಗೆ ಗಟ್ಟಿ ಚಟ್ನಿ ಕೊಟ್ಟಿದ್ದಾರೆ, ನಾರ್ಮಲ್ ಚಟ್ನಿ ಕೊಟ್ಟಿದ್ದಾರೆ, ಜೊತೆಗೆ ಆಲೂಗಡ್ಡೆ ಪಲ್ಯ ಕೊಟ್ಟಿದ್ದಾರೆ. ದೋಸೆ ನೋಡೋಕೆ ಗರಿಗರಿಯಾಗಿ ಸಖತ್ತಾಗಿದೆ. ತಗೊಂಡು ನನ್ನ ಫೇವ್ರೇಟ್ ಗಟ್ಟಿ ಚಟ್ನಿಗೆ ಹಾಕೊಂಡು ಹಂಗೇ ಎತ್ಕೊಂಡು ಸ್ವಲ್ಪ ಪಲ್ಯ ಹಾಕೊಂಡು ಟೇಸ್ಟ್ ಮಾಡೋಣ. ಹ್ಞೂ ಹ್ಞೂ ಸಖತ್ತಾಗಿದೆ. ಬೆಣ್ಣೆ ಫ್ಲೇವರು ಜೊತೆಗೆ ಚಟ್ನಿ, ಲೈಟಾಗಿ ಪಲ್ಯ ಬಾಯಲ್ಲಿ ತಿಂತಾ ಇದ್ರೆ ಈ ಮೂರು ಫ್ಲೇವರ್ ಮಿಕ್ಸ್ ಆಗಿ ಒಂದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಜನ ಇಷ್ಟು ಜನ ಇರ್ತಾರೆ ಅಂದರೆ ಈ ಒಂದು ಕಾರಣಕ್ಕೆ. ಸ್ಟಾರ್ಟಿಂಗಲ್ಲಿ ಬಂದು ನೋಡಿದಾಗ ಕ್ರೌಡ್ ತುಂಬ ಹೋಗಿದ್ರು, ಏನು ಬರೀ ದೋಸೆಗೆ ಇಷ್ಟು ಜನ ಇದ್ದಾರಾ ಅಂತ ನಾನಂತೂ ಡೌಟಲ್ಲಿ ನೋಡ್ತಾ ಇದ್ದೆ. ತೊಗೊಂಡು ತಿನ್ಬೇಕಾದ್ರೆ ಗೊತ್ತಾಗಿದ್ದು ಇಷ್ಟು ಕ್ರೌಡು ಈ ದೋಸೆಗಂತಾನೆ ಬರ್ತಾರೆ ಅಂತ. ನಾರ್ಮಲ್ ಚಟ್ನಿ ಜೊತೆಗೆ ಹ್ಞೂ ಬಟ್ ಬೆಸ್ಟ್ ಅಂದರೆ ಗಟ್ಟಿ ಚಟ್ನಿ. ಇಡ್ಲಿಗೂ ಸಖತ್ತಾಗಿತ್ತು, ಇದಕ್ಕೂ ಮಸ್ತಾಗಿದೆ. ಜೊತೆಗೆ ಗಟ್ಟಿ ಚಟ್ನಿ, ಆಲೂಗೆಡ್ಡೆ ಪಲ್ಯ ಎರಡೂ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ಆಹಾ ಹಾ ಸ್ವರ್ಗ ಅಂತಲೇ ಹೇಳ್ಬೋದು. ಒಂದು ಬೆಸ್ಟ್ ದೋಸೆ. ಇದರ ಕಾಸ್ಟ್ ಬಂದು ನಾರ್ಮಲ್ ಸಿಂಗಲ್ ದೋಸೆಗೆ ಇಪ್ಪತ್ತೈದು ರೂಪಾಯಿ, ಎರಡು ದೋಸೆ ತೊಗೊಂಡ್ರೆ ನಿಮ್ಗೆ ಐವತ್ತು ರೂಪಾಯಿ ಆಗುತ್ತೆ. ಜೊತೆಗೆ ಖಾಲಿ ದೋಸೆ ಕೂಡ ಸಿಗುತ್ತೆ, ಸಿಂಗಲ್ ಖಾಲಿ ದೋಸೆ ಕೂಡ ಇಸ್ಕೊಬೋದು, ಹತ್ತು ರೂಪಾಯಿ. ನೀವು ಒಂದು ಬೆಣ್ಣೆ ಖಾಲಿ ದೋಸೆ ಟ್ರೈ ಮಾಡಿ, ನಾರ್ಮಲ್ ಖಾಲಿ ದೋಸೆ ಟ್ರೈ ಮಾಡಿ. ಅದರ ಕಾಸ್ಟು ಹತ್ತು ರೂಪಾಯಿ, ಇದರ ಕಾಸ್ಟು ಇಪ್ಪತ್ತೈದು ರೂಪಾಯಿ. ಆರಾಮಾಗಿ ಮೂವತ್ತೈದು ರೂಪಾಯಿ ನಿಮ್ಮ ಬ್ರೇಕ್ಫಾಸ್ಟ್ ಮುಗಿದೋಗುತ್ತೆ. ಜೊತೆಗೆ ಇಡ್ಲಿ ಕೂಡ ಟ್ರೈ ಮಾಡ್ತೀನಿ ಅಂದರೆ ಅವರ ಗಟ್ಟಿ ಚಟ್ನಿ ಜೊತೆ ಟ್ರೈ ಮಾಡಿ, ಮಸ್ತಾಗಿರುತ್ತೆ. ನೆಕ್ಸ್ಟು ಅವರ ಚಿತ್ರಾನ್ನನ ಟ್ರೈ ಮಾಡೋಣ.
ನಮಸ್ತೆ ಅಣ್ಣ, ರಾಜು ಅಂತ.
ನಮಸ್ತೆ ಅಣ್ಣ, ರಾಜು ಅಂತ.
ಹಾಂ
ನಿಮ್ಮ ಅಂಗಡಿ ಹೆಸರೇನು?
ಸರ್, ಅಂಗಡಿ ಹೆಸರು ಮಡಗಿಲ್ಲ ಇನ್ನು, ಈಗ ಹೊಸ್ದಾಗಿ ಮಡಗಬೇಕು.
ಓಕೆ, ಏನಂತ ಕರೀತಾರೆ ಜನ ನಿಮ್ಮ ಅಂಗಡಿನ?
ರಾಜು ರಾಜು ಅಂತಲೇ ಕರೀತಾರೆ, ಹೋಟ್ಲು ರಾಜು ಅಂತ.
ಓಕೆ, ರಾಜಣ್ಣ ದೋಸೆ ಅಂಗಡಿ ಅಂತನಾ?
ಹಾಂ, ಹೋಟ್ಲು ರಾಜು ಅಂತಲೇ ಕರೀತಾರೆ.
ಓಕೆ, ಏನು ಸ್ಪೆಷಲ್ ಸರ್ ಇವಾಗ ಈ ಕಡೆ ಸುತ್ತಮುತ್ತ ನಾಲ್ಕೈದು ಹೋಟ್ಲಿದೆ, ನಿಮ್ಮಲ್ಲಿ ಏನು ಸ್ಪೆಷಲ್ಲು?
ಹಾಂ
ಸಿಕ್ಕಾಪಟ್ಟೆ ಕ್ರೌಡು.
ಸರ್, ಅದೇನೇ ಸೌದೆಯಲ್ಲಿ ಮಾಡ್ತೀವಲ್ವಾ, ಆ ಹತ್ರ ದೆಸೆಯಿಂದ ಜನ ಸ್ವಲ್ಪ ಚೆನ್ನಾಗಿ ಜನ ಐಟಮ್ ಚೆನ್ನಾಗಿರುತ್ತೆ, ಕ್ರೌಡಾಗಿರುತ್ತೆ.
ಓಕೆ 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 ಸೌದೆ ಸೌದೆಯಲ್ಲಿ ಮಾಡೋದ್ರಿಂದ ಜನ ಕ್ರೌಡ್ ಬರ್ತಾರೆ.
ಅದಕ್ಕೇನೆ ಕ್ರೌಡು ಜೊತೆಗೆ ಈಗ ದೋ ಇಲ್ಲಿ ಒಂದು ಮೂರು ದೋಸೆ ಆ ಪ್ರೈಸು ಐವತ್ತು ರೂಪಾಯಿ, ಬಾಕಿ ಕಡೆ ಎಲ್ಲೂ ಸಿಗಲ್ಲ.
ಓಕೆ ಓಕೆ
ಆ ದೆಸೆಯಿಂದ ಸ್ವಲ್ಪ ಜನಗೆಲ್ಲ ರೀಸನಬಲ್ ಆಗಿ ನಾಷ್ಟ ಸಿಗುತ್ತೆ.
ಓಕೆ ಓಕೆ ಏನೇನು ಸಿಗುತ್ತೆ ಅಣ್ಣ?
ಹತ್ರ ದೆಸೆಯಿಂದ ಜನ ಇಷ್ಟಪಡ್ತಾರೆ. ಸರ್, ಖಾಲಿ ದೋಸೆ, ಬೆಣ್ಣೆ ದೋಸೆ, ಇಡ್ಲಿ, ಚಿತ್ರಾನ್ನ, ಪೂರಿ, ರೈಸ್ ಬಾತು, ವಡೆ, ಐದು ಐಟಮು.
ಹಾಂ ಹಾಂ ಓಕೆ, ಐದು ಐಟಮು. ಓಕೆ, ಇದರ ಟೈಮಿಂಗ್ಸು?
ಸರ್, ಬೆಳಗ್ಗೆ ಆರೂವರೆಯಿಂದ ಬೆಳೆ ಬೆಳಗ್ಗೆ ಹನ್ನೊಂದುವರೆ ಲಾಸ್ಟು, ಹನ್ನೊಂದುವರೆ ಲಾಸ್ಟ್, ಮಧ್ಯಾಹ್ನ ಸಂಜೆ ಏನಿಲ್ಲ.
ಬೆಳಗ್ಗೆ ಆರೂವರೆಯಿಂದ ಹನ್ನೊಂದುವರೆ ಲಾಸ್ಟು, ಮಧ್ಯಾಹ್ನ ಸಂಜೆ ಇಲ್ಲ. ಇದು ಯಾವ ಜಾಗದಲ್ಲಿ ಬರುತ್ತೆ?
Sir, H P petrol bunk ಪಕ್ಕ, hundred metre nearest.
Channapatna H P petrol bunk ಪಕ್ಕ, ಚಿಕ್ಕಮಗಳೂರು ರೋಡ ಇದು?
ಹಾಂ, ಪಕ್ಕ, Chikmagalur.
Chikkamagaluru ಏನಿದು?
ಹಾಂ, ಚಿಕ್ಕಮಗಳೂರು.
ಓಕೆ, thanks ಅಣ್ಣ.
Thanks ಅಣ್ಣ.
ಎಸ್, ಮೂರನೇ ಐಟಮು ಓನರ್ನ ಕೇಳಿದಾಗ ಪೂರಿ ಟ್ರೈ ಮಾಡಲಾ ಚಿತ್ರಾನ್ನ ಟ್ರೈ ಮಾಡಲಾ ಸರ್ ಅಂತ ಕೇಳಿದೆ. ಚಿತ್ರಾನ್ನ ಟ್ರೈ ಮಾಡಿ ಸರ್ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ನನ್ನ ಫೇವ್ರೇಟು ಗಟ್ಟಿ ಚಟ್ನಿ ಕೊಟ್ಟಿದ್ದಾರೆ, ಜೊತೆಗೆ ನಾರ್ಮಲ್ ಚಟ್ನಿ ಕೂಡ ಕೊಟ್ಟಿದ್ದಾರೆ. ಇದು ನಾನು ಕೇಳಾಕ್ಸ್ಕೊಂಡೆ, ನೀವು ಕೂಡ ಕೇಳಾಕ್ಸ್ಕೊಬೋದು. ಚಿತ್ರಾನ್ನ ಹಾಗೆ ಲೈಟಾಗಿ ನಾರ್ಮಲಾಗಿ ಟ್ರೈ ಮಾಡೋಣ, ಆಮೇಲೆ ನನ್ನ ಫೇವ್ರೇಟ್ ಗಟ್ಟಿ ಚಟ್ನಿ ಜೊತೆ ಟ್ರೈ ಮಾಡೋಣ. ಹ್ಞೂ ಆ ಲೆವೆಲ್ಗೆಲ್ಲ ಐಪ್ ಕೊಡೋ ಲೆವೆಲ್ಗೆಲ್ಲ ಇಲ್ಲ, ನಾರ್ಮಲಾಗಿದೆ. ಚಟ್ನಿ ಜೊತೆಗೆ ಒಂದು ಸತ ಟ್ರೈ ಮಾಡೋಣ. ಹ್ಞೂ ಬೆಂಕಿ ಗಟ್ಟಿ chutney one of the my favourite ಅಂತಲೇ ಹೇಳ್ಬೋದು ಈ ಜಾಗದಲ್ಲಿ ಮಾತ್ರ. ನಾರ್ಮಲ್ ಚಟ್ನಿ ತಿನ್ನೋದಕ್ಕಿಂತ ಎಲ್ಲದಕ್ಕೂ ಗಟ್ಟಿ ಚಟ್ನಿ ಹಾಕ್ಸ್ಕೊತೀನಿ, ಬೆಸ್ಟ್ ಬೆಸ್ಟು ಸಖತ್ತಾಗಿರುತ್ತೆ. ಅದಲ್ಲದೆ ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಇವರ ಖಾಲಿ ಬೆಣ್ಣೆ ದೋಸೆ ಅಲ್ಟಿಮೇಟ್ ಅಂತಲೇ ಹೇಳ್ತೀನಿ. ಜನ ಇವಾಗಲೂ ಕೂಡ ಕ್ಯೂ ನಿಂತ್ಕೊಂಡು, ಅವರು ಅವರೇ ನಿಂತ್ಕೊಂಡು ತಟ್ಟೆ ಹಿಡ್ಕೊಂಡು ಸರ್ ಬೆಣ್ಣೆ ದೋಸೆ ಹಾಕಿ ಅಂತ ನಿಂತಿದ್ದಾರೆ. ಆ ಮಟ್ಟದ ಕ್ರೇಜ್ ಇದೆ ಅಂತಲೇ ಹೇಳ್ಬೋದು. ನೀವೇನಾದರೂ ಚನ್ನಪಟ್ಟಣ ಕಡೆ ಇದ್ದರೆ ಚಿಕ್ಕಮಗಳೂರಿಗೆ ವಿಸಿಟ್ ಮಾಡಿ, ಇವರ ಬೆಣ್ಣೆ ದೋಸೆನ ಟ್ರೈ ಮಾಡಿ. ಯಾರೇ ಟ್ರೈ ಮಾಡಿದ್ದೀರಾ ನನ್ನ ಕಮೆಂಟ್ ತಿಳಿಸಿ. ಅದಲ್ಲದೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಫುಡ್ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.